ನಮಸ್ತೆ ಎಲ್ಲರಿಗೂ ತುಂಬಾ ಹಾರ್ದಿಕ ಸ್ವಾಗತ. ನನ್ನ ಮಾತು ನಿಮ್ಗೆ ಕೇಳಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನಾವು ಸಾಧಾರಣವಾಗಿ ಏನ್ ಕೇಳಿರ್ತೀವಿ ಅಂದ್ರೆ, ಚಿಕ್ಕ ಮಕ್ಕಳಿಗೆ ಸುಮಾರು ಎಂಟು ವರ್ಷದವರೆಗೆ ಮಿದುಳಿನ ಬೆಳವಣಿಗೆ ತುಂಬಾ ವೇಗವಾಗಿರುತ್ತೆ. ಎಂಟು ವರ್ಷ ಆದ್ಮೇಲೆ ಮಿದುಳಿನ ಬೆಳವಣಿಗೆ ಆಲ್ಮೋಸ್ಟ್ ಸ್ಟಾಪ್ ಆಗುತ್ತೆ ಅಂತ. ಅದಕ್ಕೆ ಚಿಕ್ಕ ಮಕ್ಕಳು ಎಷ್ಟು ವೇಗವಾಗಿ ಕಲಿತಾರಲ್ಲ ಅಷ್ಟು ವೇಗವಾಗಿ ದೊಡ್ಡವರಿಗೆ ಕಲಿಯೋದಕ್ಕಾಗೋದಿಲ್ಲ. ಅಂದ್ರೆ ಕಲಿಯುವ ಶಕ್ತಿ ತುಂಬಾ ಕಡಿಮೆ ಆಗುತ್ತೆ ಅಂತ. ಆದ್ರೆ ನಾವು ನೋಡಿದ ಹಾಗೆ ಕೆಲವೊಂದು ಸಾರಿ ಕೆಲವಷ್ಟು ಜನ ತುಂಬಾ ದೊಡ್ಡದಾದ ಮೇಲೆ ಕೂಡ ಬೇಕಾದಷ್ಟು ಆ, ಕಲಿತವರು ಇದ್ದಾರೆ ಅಲ್ವಾ. ರಿಟೈರ್ಡ್ ಆದ್ಮೇಲೆ ಎಲ್ ಎಲ್ ಬಿ ಮಾಡಿದವರು ನನಗೆ ಗೊತ್ತಿದ್ದಾರೆ. ಅಂದ್ರೆ ಇವಾಗ ಲಾಯರ್ ಆಗ್ಬಿಟ್ಟು ಸರ್ವಿಸ್ ಕೂಡ ಮಾಡ್ತಾ ಇದ್ದಾರೆ, ರಿಟೈರ್ಡ್ ಆದ್ಮೇಲೆ ಓದ್ಬಿಟ್ಟು ಕಾಲೇಜಿಗೆ ಹೋಗಿ. ಸೊ ಹಾಗಾಗಿ ನಿಜವಾಗಿ ನಮ್ಮ ಕಲಿಯುವ ಆಸಕ್ತಿ ಇದ್ರೆ ಚಿಕ್ಕ ಮಕ್ಕಳಷ್ಟು ವೇಗವಾಗಿ ಕಲಿಯೋದಕ್ಕಾಗದೇ ಇದ್ರೂ ಕೂಡ ನಾವು ಖಂಡಿತ ಹೊಸತನ್ನ ಕಲಿಯುವಂತಹ ಒಂದು ಸ್ಫೂರ್ತಿ, ಅದಕ್ಕೆ ಸಪೋರ್ಟಿವ್ ಆಗಿರುವಂತಹ ಮಿದುಳಿನ ಚೈತನ್ಯವನ್ನು ಉಳಿಸಿಕೊಳ್ಳಲಿಕ್ಕೆ ಖಂಡಿತ ಸಾಧ್ಯ ಇದೆ. ಸೈನ್ಸ್ ಏನ್ ಹೇಳುತ್ತೆ ಅಂದ್ರೆ, ಪ್ರತಿ ದಿವಸ ಸುಮಾರು ಏಳು ನೂರು ಹೊಸ ನರಕೋಶಗಳು ಒಬ್ಬ ಮನುಷ್ಯನಲ್ಲಿ ಉತ್ಪತ್ತಿ ಆಗತ್ತಂತೆ. ಮಕ್ಕಳಲ್ಲ, ಮಕ್ಕಳಲ್ಲಿ ತುಂಬಾ ಜಾಸ್ತಿ ಆಗತ್ತೆ. ದೊಡ್ಡವರಲ್ಲಿ ಸುಮಾರು ಸೆವೆನ್ ಹಂಡ್ರೆಡ್ ನರಕೋಶಗಳು ಪ್ರತಿ ದಿವಸ ಉತ್ಪತ್ತಿ ಆಗ್ತಾ ಇರುತ್ತೆ. ಆದ್ರೆ ಬಹುಪಾಲು ನರಕೋಶಗಳು ಅದರಲ್ಲಿ ಸರ್ವೈವ್ ಆಗೋದಿಲ್ಲ, ಸತ್ತು ಹೋಗುತ್ತೆ. ಯಾಕೆಂದ್ರೆ ಯುಟಿಲೈಸ್ ಆಗದೆ ಇದ್ದಾಗ, ಉಪಯೋಗಿಸದೇ ಇದ್ದಾಗ ಸಹಜವಾಗಿ ನರಕೋಶಗಳು ತಮ್ಮ ಆ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತೆ. ಅಂದ್ರೆ ಇದು ಹೇಗೆ ಅಂತಂದ್ರೆ, ಈಗ ನಾವು ಬಾಲವನ್ನ ಉಪಯೋಗಿಸದೆ ಉಪಯೋಗಿಸದೆ ಬಾಲವನ್ನ ಕಳ್ಕೊಂಡ್ವಿ ಅಂತ ಹೇಳಿದಾಗೆ, ಯಾವ ಅಂಗಗಳನ್ನ ನಾವು ಉಪಯೋಗಿಸ್ತೀವೋ ಅದನ್ನ ಹೆಚ್ಚು ಸರ್ವೈವ್ ಮಾಡ್ಕೊಳ್ಳಿಕ್ಕೆ, ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಸಿಸ್ಟಮ್ ಸಪೋರ್ಟ್ ಮಾಡುತ್ತೆ. ನಾವು ನಮ್ಮ ಮಿದುಳಿನಲ್ಲಿ ಹೊಸತಾಗಿ ಬರ್ತಾ ಇರುವ ನರಕೋಶಗಳನ್ನ ನಿರಂತರವಾಗಿ ಬಳಸಿಕೊಳ್ಳದೆ ಹೋದ್ರೆ ನಮ್ಮ ಮಿದುಳು ತುಂಬಾ ಕಡಿಮೆ ಆಗ್ತಾ ಹೋಗುತ್ತೆ, ತನ್ನ ಶಕ್ತಿಯನ್ನ ಕಡಿಮೆ ಮಾಡಿಕೊಳ್ತಾ ಹೋಗುತ್ತೆ. ನಮ್ಮ ಮಿದುಳಿನ ಶಕ್ತಿ ತುಂಬಾ ಆಕ್ಟಿವ್ ಆಗಿ, ಚುರುಕಾಗಿ ದಿವಸದಿಂದ ದಿವಸಕ್ಕೆ ಬೆಳೆಯುವ ತರಹ ಇರಬೇಕು ಅಂದ್ರೆ ಏನೆಲ್ಲ ಸಾಧನೆಗಳಿದೆ, ಬಹಳಷ್ಟು ಸಾಧನೆಗಳನ್ನ ಲೀಸ್ಟ್ ಮಾಡಬಹುದು. ಆದ್ರೆ ಇವತ್ತು ನಾನು ನಿಮ್ ಜೊತೆಗೆ ಐದು ಮುಖ್ಯ ವಿಷಯಗಳನ್ನ ಶೇರ್ ಮಾಡ್ತೀನಿ. ಮೊದಲನೇದೇನಪ್ಪಾ ಅಂದ್ರೆ, ಪ್ರತಿ ದಿವಸ ವ್ಯಾಯಾಮ ಮಾಡುವುದು ಅಂತ. ಎಸ್, ವ್ಯಾಯಾಮ ಮಾಡುವುದು ಮಿದುಳಿಗೆ ತುಂಬಾ ಮಹತ್ವಪೂರ್ಣವಾದಂತಹ ಒಂದು ಚಟುವಟಿಕೆ. ಹ್ಮ್ ಯಾಕೆಂದ್ರೆ ಶಾರೀರಿಕವಾದ ಪ್ರತಿ ಚಲನೆ ಕೂಡ ಮಿದುಳಿನಲ್ಲಿ ಒಂದು ಹೊಸ ತರಹದ ಆ ಅನುಭವವನ್ನ ಉತ್ಪತ್ತಿ ಮಾಡುತ್ತೆ. ನಾವು ಸಾಧಾರಣವಾಗಿ ಹೇಳುವುದೇನಪ್ಪಾ ಅಂತಂದ್ರೆ, ಮಕ್ಕಳನ್ನ ಹೀಗೆ ಎತ್ಬಿಟ್ಟು ಮೇಲಕ್ಕೆ ಎಸೆದು ಹಿಡಿತೀವಲ್ಲ, ಅದು ತುಂಬಾ ಒಳ್ಳೆಯ ಚಟುವಟಿಕೆ ಅಂತ. ಯಾಕೆ ಅಂದ್ರೆ ಹಾಗೆ ಎಸೆದು ಹಿಡಿದಾಗ ಮಕ್ಕಳಲ್ಲಿ ಒಂದು ಎಕ್ಸೈಟ್ಮೆಂಟ್ ಆಗುತ್ತೆ. ಆ ಎಕ್ಸೈಟ್ಮೆಂಟ್ ಮಿದುಳಿನ ಬೆಳವಣಿಗೆಗೆ ತುಂಬಾ ಸಪೋರ್ಟ್ ಮಾಡುತ್ತೆ. ಹಾಗೆ ನಾವು ಪ್ರತಿ ದಿವಸ ವ್ಯಾಯಾಮ ಮಾಡುವುದರಿಂದ ನಮ್ಮ ಮಿದುಳಿನ ಚಲನೆಗೆ, ಮಿದುಳಿನ ಬೆಳವಣಿಗೆಗೆ ಅಥವಾ ಅದರಲ್ಲಿ ಬರ್ತಾ ಇರುವ ಹೊಸ ಚೈತನ್ಯ ಸರ್ವೈವ್ ಆಗ್ಲಿಕ್ಕೆ ತುಂಬಾ ಸಪೋರ್ಟ್ ಆಗುತ್ತೆ. ಎಸ್ಪೆಷಲಿ ಮಾರ್ನಿಂಗ್ ಮಾಡುವುದು ಒಳ್ಳೆಯದು. ಅರ್ಲಿ ಮಾರ್ನಿಂಗ್ ನಾವು ಎದ್ದ ತಕ್ಷಣ ನಮ್ಮ ಶರೀರ ಶಾರೀರಿಕ ಚಟುವಟಿಕೆಗಳ ಮೂಲಕ ಬ್ರೈನ್ ಅನ್ನ ಏನು ಟ್ರಿಗರ್ ಮಾಡೋದು ಬಹಳ ಒಳ್ಳೆಯ ಕ್ರಮ. ಬಹಳ ಸಾರಿ ಏನ್ ಹೇಳ್ತಾರೆ ಅಂದ್ರೆ, ಯಾರು ರೆಗ್ಯುಲರ್ ಆಗಿ ವ್ಯಾಯಾಮ ಮಾಡ್ತಾರಲ್ಲ ಅವರಿಗೆ ಡಿಮೆನ್ಷಿಯಾ ಬರೋದಿಲ್ಲ. ಡಿಮೆನ್ಷಿಯಾ ಅಂದ್ರೆ ಬ್ರೈನ್ ಶ್ರಿಂಕ್ ಆಗ್ತಾ ಬರುವಂತದ್ದು ಒಂದು ಕಾಯಿಲೆ. ಸೊ ಆ ಕಾಯಿಲೆ ಬರುವುದಿಲ್ಲ ಅಂತ ಹೇಳ್ತಾರೆ. ಆದ್ರಿಂದ ಪ್ರತಿ ದಿವಸದ ವ್ಯಾಯಾಮದ ಅಭ್ಯಾಸ ಇರಬೇಕು, ನಂಬರ್ ಒನ್. ಎರಡನೇದು ನಮ್ಮ ಆಹಾರ ಪದ್ಧತಿ. ನಾವು ಇತ್ತೀಚೆಗೆ ತಿನ್ನುತ್ತಾ ಇರುವ ಹಾಗೆ ಈಗ ಬಂದ ಹಾಗೆ ಫುಲ್ ಜಂಕ್ ಫುಡ್, ಪದೇ ಪದೇ ಬೇಡದೆ ಇದ್ದ ಆಹಾರ, ಅಂದ್ರೆ ಶರೀರಕ್ಕೆ ನಿಜವಾಗಿ ಉಪಯೋಗವಲ್ಲದೆ ಇರುವ ಆದರೆ ಮನಸ್ಸಿಗೆ ಬೇಕು ಅನಿಸುವಂತಹ ತುಂಬಾ ಬೋಂಡ, ಬಜ್ಜಿ, ಕರ್ದಿದ್ ಪದಾರ್ಥಗಳು, ಏನು ಚೈತನ್ಯವೇ ಇಲ್ಲದೆ ಇಂತ ಇರುವ ತರಹ ಆಹಾರವನ್ನ ಊಟ ಮಾಡೋದು, ಮತ್ತೆ ಓವರ್ ಈಟಿಂಗ್ ಮಾಡೋದು. ಬಹಳ ಸಾರಿ ಊಟವನ್ನ ನಾವು ಶರೀರಕ್ಕೆ ಅವಶ್ಯಕತೆ ಇದ್ದಿದ್ದಕ್ಕಿಂತ ಜಾಸ್ತಿ ರುಚಿಗೋಸ್ಕರ ತಿನ್ನುತ್ತೀವಿ. ಆ ತರಹ ಓವರ್ ಈಟಿಂಗು ಮತ್ತೆ ಶರೀರಕ್ಕೆ ನಿಜವಾಗಿ ಪುಷ್ಟಿ ಇಲ್ಲದೆ ಇರುವಂತಹ ಆಹಾರಗಳನ್ನ ಊಟ ಮಾಡುವುದು ಕೂಡ ಮಿದುಳಿಗೆ ತುಂಬಾ ಗ್ರೋತ್ಗೆ ಅಥವಾ ಮಿದುಳಿನ ಅಭಿವೃದ್ಧಿಗೆ ತುಂಬಾ ಡಿಸ್ ಡಿಸ್ಟರ್ಬ್ ಮಾಡುತ್ತೆ. ಆ ಯೋಗ್ಯವಾದಂತಹ ನಮ್ಮ ಶರೀರಕ್ಕೆ ಹೆಚ್ಚು ಹಿತಕರವಾದಂತಹ ಆಹಾರಗಳನ್ನ ತೆಗೆದುಕೊಳ್ಳುವುದು ಬಹಳ ಮುಖ್ಯವಾಗಿದ್ದು, ನಮ್ಮ ಪರಂಪರೆಯಲ್ಲಿ ಹೇಗೆ ಒಂದು ಬ್ಯಾಲೆನ್ಸ್ಡ್ ಆದ ಆಹಾರ ಪದ್ಧತಿ ಇತ್ತಲ್ಲ, ಆ ತರಹ ಒಂದು ಆಹಾರ ಪದ್ಧತಿಯನ್ನು ನೀಟಾಗಿ ಉಳಿಸಿಕೊಂಡು ಹೋಗುವುದು ಬಹಳ ಒಳ್ಳೆಯದು ಮಿದುಳಿನ ಒಂದು ಬೆಳವಣಿಗೆಗೆ. ಮೂರನೆಯದು ಬಹಳ ಮುಖ್ಯವಾಗಿದ್ದು, ನಾವು ಎಲ್ಲಿಯವರೆಗೆ ನಮ್ಮ ಮನಸ್ಸಿಗೆ ಪದೇ ಪದೇ ವಿಶ್ರಾಂತಿ ಕೊಡೋದಿಲ್ವೋ ಅಲ್ಲಿವರೆಗೆ ನಮ್ಮ ಮೆದುಳಿನ ಮೇಲೆ ಓವರ್ ಸ್ಟ್ರೈನ್ ಮಾಡ್ತಾ ಇರ್ತೀವಿ. ಅದು ನಿಮಗೆ ಬಹಳ ಸಾರಿ ಅನುಭವಕ್ಕೆ ಬಂದಿರಬಹುದು. ಇದು ನಮ್ಮ ಮಿದುಳು ಹೇಗೆ ಮಧ್ಯ ವಿರಾಮ ಕೊಟ್ಟರೆ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಮಧ್ಯ ವಿರಾಮ ಕೊಡಬೇಕು, ಮನಸ್ಸಿಗೆ ವಿಶ್ರಾಂತಿ ಕೊಡಬೇಕು ಅನ್ನೋದು ಮೂರನೇ ಪಾಯಿಂಟ್ ಈ ಹೇಳ್ತೀನಿ. ಮನಸ್ಸಿಗೆ ವಿಶ್ರಾಂತಿ ಕೊಡ್ಲಿಕ್ಕೆ ನಾವು ಯೋಗ ನಿದ್ರೆಯನ್ನು ತುಂಬಾ ಸುಲಭವಾದ ಮಾರ್ಗವಾಗಿ ಬಳಸಿಕೊಳ್ಳಬಹುದು. ಮನಸ್ಸಿಗೆ ವಿಶ್ರಾಂತಿ ಕೊಡದೇ ಇದ್ರೆ ಮನಸ್ಸು ಅಥವಾ ಬ್ರೈನು ತುಂಬಾ ಕಮ್ಮಿ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ನಿಮ್ಗೆ ಅನುಭವ ಆಗಿರಬಹುದು ಅಂತ ಹೇಳಿದೆ. ಹೇಗೆ ಅಂದ್ರೆ, ಯಾವ್ದೋ ಒಂದು ವಿಷಯದ ಬಗ್ಗೆ ನೀವು ಒಂದು ಅರ್ಧ ಗಂಟೆ ಕಂಟಿನ್ಯೂಯಸ್ ಆಗಿ ವರ್ಕ್ ಮಾಡಿದ್ರಿ ವರ್ಕ್ ಮಾಡಿದ್ರಿ ಯಾವ್ದೋ ಒಂದು ಸಣ್ಣ ಪ್ರಾಬ್ಲಮ್ ಬಂದ್ಬಿಟ್ಟಿದೆ, ಅದಕ್ಕೆ ಸೊಲ್ಯೂಷನ್ ಸಿಗ್ತಾನೆ ಇಲ್ಲ ನಿಮ್ಗೆ.
ಒಂದು ಅರ್ಧ ಗಂಟೆ ತಲೆ ಕೆಡಿಸ್ಕೊಂಡು ಅದ್ರ ಬಗ್ಗೆ ಆಮೇಲೆ ಏ ಇದಾಗೋದಿಲ್ಲ ಅಂತ ಹೇಳಿ ಬಿಟ್ಟು ಹಾಕಿದ್ರಿ. ಆಮೇಲೆ ಇನ್ನೆಲ್ಲ ಹೊರಗಡೆ ಓಡಾಡ್ಕೊಂಬರೋಣ ಅಂತ ಹೋದ್ರಿ. ಹೊರಗಡೆ ಓಡಾಡ್ಕೊಂಡು ಹೋಗ್ತಾ ಇದ್ದಾಗ ಅಥವಾ ಇನ್ಯಾವುದೋ ಕೆಲಸದಲ್ಲಿ ಇನ್ವಾಲ್ವ್ ಆಗಿದ್ದಾಗ ಚಕ್ ಅಂತ ನಿಮಗೆ ಅದೇನ್ ಪ್ರಾಬ್ಲಮ್ ಇಷ್ಟೋ ತನಕ ಚರ್ಚೆ ಮಾಡ್ತಿದ್ರಲ್ಲ ಅಥವಾ ಮನಸ್ಸಲ್ಲಿ ಮಥಿಸ್ತಾ ಇದ್ರಲ್ಲ, ಆ ಪ್ರಾಬ್ಲಮಿಗೆ ಆನ್ಸರ್ ಸಿಕ್ಬಿಡುತ್ತೆ. ಎಷ್ಟು ಜನಕ್ಕೆ ಈ ತರ ಎಕ್ಸ್ಪೀರಿಯನ್ಸ್ ಆಗಿದೆ? ನೀವು ಯಾವಾಗ ತುಂಬಾ ಹಾರ್ಡ್ ಆಗಿ ಚಿಂತನೆ ಮಾಡ್ತಾ ಇದ್ರೆ ಅವಾಗ ಸಿಗ್ಲಿಲ್ಲ, ಯಾವಾಗ ರಿಲ್ಯಾಕ್ಸ್ ಮಾಡ್ಬಿಟ್ರಿ ಯಾವಾಗ ನಿಮಗೆ ಅದಕ್ಕೆ ಒಂದು ಪರಿಣಾಮ, ಒಂದು ಉತ್ತರ ಸಿಕ್ಕಿಬಿಡುತ್ತೆ. ಎಷ್ಟು ಜನಕ್ಕೆ ಈ ತರ ಆಗಿದೆ? ಚಾಟ್ ಬಾಕ್ಸ್ ಅಲ್ಲಿ ಎಂ ಅಂತ ಟೈಪ್ ಮಾಡಿ. ಇದು ಸಾಧಾರಣವಾಗಿ ಬಹಳ ಸಾರಿ ಆಗತ್ತೆ. ಯಾಕೆ ಯಾಕೆಂದ್ರೆ ಓವರ್ ಸ್ಟ್ರೆಸ್ ಮಾಡೋದ್ರಿಂದ ಮಿದುಳಿನ ಬೆಳವಣಿಗೆಗೆ ಅಷ್ಟು ಸಪೋರ್ಟ್ ಆಗೋದಿಲ್ಲ, ಮತ್ತೆ ಮಿದುಳಿನ ಉಪಯೋಗವನ್ನ ಚೆನ್ನಾಗಿ ಮಾಡ್ಕೊಳ್ಳಿಕ್ಕೆ ಕೂಡ ಆಗೋದಿಲ್ಲ. ಆದ್ರಿಂದ ಮನಸ್ಸಿಗೆ ವಿಶ್ ಮಿದುಳಿಗೆ ವಿಶ್ರಾಂತಿಯನ್ನ ಪದೇ ಪದೇ ಕೊಡ್ತಾ ಇರ್ಬೇಕು. ಇದಕ್ಕೆ ಬಹು ಮುಖ್ಯವಾದಂತಹ ಮಾರ್ಗ ಏನಪ್ಪಾ ಅಂದ್ರೆ, ಕೆಲಸ ಮಾಡುವಾಗ ಮಧ್ಯದ ಮಧ್ಯ ಮಧ್ಯದಲ್ಲಿ ಆಗಾಗ ವಿಶ್ರಾಂತಿಯನ್ನು ಪಡ್ಕೊಳ್ಳೋದು. ಇನ್ನೊಂದು ಬಹು ಯೋಗ್ಯವಾದಂತಹ ಮಾರ್ಗ ಧ್ಯಾನ ಮಾರ್ಗ. ಧ್ಯಾನವನ್ನ ಅಥವಾ ಯೋಗ ನಿದ್ರೆಯನ್ನ, ಧ್ಯಾನ ಸ್ವಲ್ಪ ಕಷ್ಟದ ಮಾರ್ಗ ಅಂತಂದ್ರೆ ಯೋಗ ನಿದ್ರೆ ತುಂಬಾ ಸುಲಭದಲ್ಲಿ ನಿಮ್ಮ ಶರೀರ ಮತ್ತೆ ಮನಸ್ಸಿಗೆ ವಿಶ್ರಾಂತಿ ಕೊಡಬಹುದು. ತನ್ಮೂಲಕವಾಗಿ ನಿಮ್ಮ ಮಿದುಳಿಗೆ ಕೂಡ ವಿಶ್ರಾಂತಿ ಬರುತ್ತೆ. ಅದು ಹೆಚ್ಚು ಆ ಸಪೋರ್ಟ್ ಆಗೋದಕ್ಕೆ ದಾರಿ ಆಗುತ್ತೆ, ಹೆಚ್ಚು ಯಶಸ್ವಿಯಾಗಿ ಕೆಲಸ ಮಾಡುತ್ತೆ ಮಿದುಳು ವಿಶ್ರಾಂತಿಯಿಂದ. ಯಶಸ್ವಿಯಾಗಿ ಕೆಲಸ ಮಾಡೋದು ಅಂದ್ರೆ ಏನು? ಹೆಚ್ಚು ಯಶಸ್ವಿಯಾಗಿ ಕಲ್ತ್ಕೊಳ್ಳೋದು, ಹೆಚ್ಚು ಯಶಸ್ವಿಯಾಗಿ ಚಿಂತನೆ ಮಾಡೋದು, ಹೆಚ್ಚು ಯಶಸ್ವಿಯಾಗಿ ಮೆಮೊರೈಸ್ ಮಾಡೋದು ಅಂದ್ರೆ ನೆನಪು ಮಾಡಿಕೊಳ್ಳೋದು. ಇದು ತಾನೇ ಮನೆ ಬ್ರೈನ್ ಹೆಚ್ಚು ಯಶಸ್ವಿಯಾಗಿ ಕೆಲಸ ಮಾಡೋದು ಅಂದ್ರೆ. ಈ ಮೂರರಲ್ಲೂ ಕಲಿಯುವೆ ಕಲಿಯುವಿಕೆಯಲ್ಲಿ ಮತ್ತೆ ನೆನಪು ಮಾಡಿಕೊಳ್ಳುವುದರಲ್ಲಿ, ಚಿಂತನೆ ಮಾಡುವುದರಲ್ಲಿ, ಇದು ಎಲ್ಲದರಲ್ಲೂ ಕೂಡ ಮಿದುಳಿನ ನರಕೋಶಗಳು ಒಂದು ಇನ್ನೊಂದರ ಜೊತೆಗೆ ತುಂಬಾ ಜಾಸ್ತಿ ಕಮ್ಯುನಿಕೇಶನ್ ಮಾಡ್ಬೇಕಾಗತ್ತೆ, ಸಂಪರ್ಕ ಮಾಡ್ತಾ ಇರುತ್ತೆ. ಈ ತರ ಸಂಪರ್ಕ ಜಾಸ್ತಿ ಆಗೋದ್ರಿಂದ ಮಿದುಳಿನಲ್ಲಿ ಉತ್ಪತ್ತಿ ಆಗ್ತಾ ಇರುವ ಹೊಸ ನರಕೋಶಗಳು ಸಸ್ಟೈನ್ ಆಗ್ಲಿಕ್ಕೆ ನಾವು ಕಾಂಟ್ರಿಬ್ಯೂಷನ್ ಮಾಡಿದ ಹಾಗೆ. ಆದ್ರಿಂದ ಪ್ರತಿ ದಿವಸ ಯೋಗ ನಿದ್ರೆಯ ಅಭ್ಯಾಸವನ್ನ ಬಳಸಿಕೊಳ್ಬೇಕು. ಮೂರನೇದು. ನಾಲ್ಕನೇದು ಸರಿಯಾದ ಉಸಿರಾಟದ ಪದ್ಧತಿ. ನಿಮ್ಮ ಉಸಿರಾಟ ಎಷ್ಟು ಆಳವಾಗಿದ್ರೆ ಮಿದುಳಿಗೆ ಅಷ್ಟು ಸಪೋರ್ಟ್ ಆಗುತ್ತೆ. ಯಾಕೆಂದ್ರೆ ಆಕ್ಸಿಜನ್ ತುಂಬಾ ಬೇಕಾಗುತ್ತೆ ಮಿದುಳಿನಲ್ಲಿ ಕೆಲಸ ಮಾಡೋದಕ್ಕೆ ಅಲ್ವಾ? ನೋಡಿ, ನಮ್ಮ ಹೃದಯದ ರಕ್ತನಾಳಗಳ ಚಿತ್ರ ಇರುತ್ತಲ್ಲ, ಅದನ್ನ ನೋಡಿ, ಅದರಲ್ಲಿ ಬಹುದೊಡ್ಡ ಪಾಲು ಮೇಲ್ಗಡೆಗೆ ಪಾಸ್ ಆಗ್ತಿರುತ್ತೆ. ಅಂದ್ರೆ ದೊಡ್ಡ ರಕ್ತನಾಳ ಮೇಲ್ಗಡೆಗೆ ಪಂಪ್ ಮಾಡ್ತಾ ಇರುತ್ತೆ. ವಾಸ್ತವಿಕವಾಗಿ ಹೃದಯದಿಂದ ಮೇಲ್ಭಾಗ ತುಂಬಾ ಕಡಿಮೆ, ಕೆಳಭಾಗ ತುಂಬಾ ಜಾಸ್ತಿ ಶರೀರದಲ್ಲಿ ಅಲ್ವಾ ಪೋರ್ಷನ್. ಆದ್ರೆ ಮೇಲ್ಗಡೆಗೆ ಜಾಸ್ತಿ ಬೇಕು, ಯಾಕೆಂದ್ರೆ ಇದು ತುಂಬಾ ಎನರ್ಜಿಯನ್ನ ಖರ್ಚು ಮಾಡ್ತಾ ಇರತ್ತೆ ಯಾವಾಗ್ಲೂ. ಅದಕ್ಕೆ ಯಾರು ತುಂಬಾ ಚೆನ್ನಾಗಿ ಆ ಪ್ರಾಣಾಯಾಮಗಳನ್ನ ಮಾಡ್ಕೊಳ್ತಾರೆ ಅವರು ಮಿದುಳಿನ ಬೆಳವಣಿಗೆಗೆ ತುಂಬಾ ಸಪೋರ್ಟ್ ಮಾಡಿದ ಹಾಗೆ. ಪ್ರಾಣಾಯಾಮವನ್ನ ಅಕಸ್ಮಾತ್ ನೀವು ಕಲ್ತಿಲ್ದೇ ಇದ್ರು ಕೂಡ ಉಸಿರಾಟವನ್ನ ತುಂಬಾ ಚೆನ್ನಾಗಿ ಮಾಡುವುದನ್ನ ರೂಢಿ ಮಾಡಿಕೊಳ್ಳಿ. ಆಗಾಗ ಬಿಡುವಿದ್ದಾಗ ತುಂಬಾ ಆಳವಾಗಿ ಉಸಿರನ್ನ ತೆಗೆದುಕೊಳ್ಳೋದು, ಶ್ವಾಸಕೋಶವನ್ನ ಪೂರ್ತಿ ಮಾಡಿಕೊಳ್ಳುವಷ್ಟು ಉಸಿರು ತಗೊಳ್ಳೋದು, ಹಾರ್ಡ್ ಆಗಿ ಕಷ್ಟಪಡಬಾರ್ದು, ಹಾರ್ಡ್ ಆರಾಮಾಗಿ ಕಂಫರ್ಟೇಬಲ್ ಆಗಿ ಜಾಸ್ತಿ ಉಸಿರಾಟ ಮಾಡೋದು ತುಂಬಾ ಒಳ್ಳೆಯದು. ಇದು ನಾಲ್ಕನೇದು. ಐದನೇದು, ಅತಿ ಮುಖ್ಯವಾಗಿದ್ದು ನಿದ್ರೆ ಚೆನ್ನಾಗಿ ಮಾಡ್ಬೇಕು. ಎಷ್ಟು ಜನ ತುಂಬಾ ಚೆನ್ನಾಗಿ ನಿದ್ರೆ ಮಾಡ್ತೀರಿ? ಚಾಟ್ ಬಾಕ್ಸ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ. ನಿದ್ರೆಯ ಸಮಯಕ್ಕಿಂತ ಹೆಚ್ಚು ನಿದ್ರೆಯ ಡೆಪ್ತ್ ಮುಖ್ಯ, ಎರಡು ಮುಖ್ಯ. ಸಮಯ ಒಂದು ಕಮ್ಮಿ ಸಮಯ ನಿದ್ದೆ ಮಾಡ್ಬೇಕು ಅಂತ ಏನಲ್ಲ, ಬೇಕಾದಷ್ಟು ನಿದ್ದೆ ಮಾಡಿ. ಆದ್ರೆ ನಿದ್ದೆಯ ಆಳ ನಿಮಗೆ ಎಕ್ಸ್ಪೀರಿಯನ್ಸ್ ಆಗದೆ ಇದ್ರೆ ಆ ನಿದ್ರೆಯಿಂದ ಬಹಳಷ್ಟು ಏನು ಪ್ರಯೋಜನ ಆಗೋದಿಲ್ಲ. ಅದ್ರಿಂದ ಒಳ್ಳೆ ನಿದ್ದೆಯನ್ನ ಪ್ರತಿ ದಿವಸ ಸಾಕಾಗುವಷ್ಟು ಮಾಡ್ಬೇಕು. ನಾನು ಪರ್ಟಿಕ್ಯುಲರ್ ಆಗಿ ಇಷ್ಟು ಗಂಟೆ ಅಂತ ಏನು ಹೇಳೋದಿಲ್ಲ, ಯಾಕೆ ಅಂದ್ರೆ ಅದು ಅಷ್ಟೊಂದು ಯೋಗ್ಯವಾದಂತಹ ಒಂದು ಅಳತೆ ಅಂತ ಅನ್ಸೋದಿಲ್ಲ ನನಗೆ. ಏಕೆಂದ್ರೆ ಕೆಲವರು ಐದಾರು ತಾಸು ನಿದ್ದೆ ಮಾಡಿದ್ರು ತುಂಬಾ ಆಕ್ಟಿವ್ ಆಗಿರ್ತಾರೆ, ಕೆಲವರು ಹತ್ತು ತಾಸು ನಿದ್ದೆ ಮಾಡಿದ್ರು ಇನ್ನೂ ಸೋಂಬೇರಿಗಳಾಗೆ ಇರ್ತಾರೆ. ಆದ್ರಿಂದ ಅವರವರ ಶರೀರ, ಮನಸ್ಸು ಮತ್ತೆ ಆಹಾರ ವಿಹಾರಗಳ ಪ್ರಕೃತಿಗೆ ಅನುಸಾರವಾಗಿ ನಿದ್ದೆಯ ಸಮಯ ವ್ಯತ್ಯಾಸವಾಗುತ್ತೆ. ಆದ್ರೆ ಸಾಧಾರಣವಾಗಿ ಏನಂದ್ರೆ, ಯಾರು ಮಾನಸಿಕವಾಗಿ ತುಂಬಾ ಆ ಚೈತನ್ಯವಂತವಾಗಿ ಉತ್ಸಾಹವಾಗಿ ಇರ್ತಾರಲ್ಲ ಅವರಿಗೆ ನಿದ್ದೆ ಸ್ವಲ್ಪ ಕಡಿಮೆ ಸಾಕಾಗತ್ತೆ. ಯಾರು ಮಾನಸಿಕವಾಗಿ ತುಂಬಾ ನಕಾರಾತ್ಮಕ ಯೋಚನೆಗಳು, ಕಷ್ಟ, ಚಿಂತೆ, ಒತ್ತಡ, ದುಃಖ ಇಂಥದ್ದನ್ನ ಜಾಸ್ತಿ ಅನುಭವ ಮಾಡ್ತಾರಲ್ಲ ಅವರಿಗೆ ಸಾಧಾರಣವಾಗಿ ನಿದ್ರೆ ಜಾಸ್ತಿ ಬೇಕಾಗತ್ತೆ ಅನ್ನೋದೊಂದು ನಾರ್ಮಲ್ ಆ ಅನಿಸಿಕೆ ನನ್ನದು. ಹಾಗಾಗಿ ನಿಮ್ಗೆ ಎಷ್ಟು ನಿದ್ದೆ ಬೇಕೋ ಅಷ್ಟು ನಿದ್ದೆಯನ್ನ ಚೆನ್ನಾಗಿ ಮಾಡುವುದನ್ನ ಆ ರೂಢಿ ಮಾಡ್ಕೊಳ್ಬೇಕು. ಇದು ಇನ್ನೊಂದು ಮುಖ್ಯವಾದ ಪಾಯಿಂಟ್. ಐದನೇದು, ಇದ್ರ ಜೊತೆಗೆ ಇನ್ನೊಂದು ಆರನೇದು ಬೋನಸ್. ಆರನೇದು ನಮ್ಮ ಮೆದುಳಿಗೆ ಸಪೋರ್ಟ್ ಆಗುವ ಅತಿ ಮುಖ್ಯವಾದಂತಹ, ಆದ್ರೆ ನಾವು ಅದನ್ನ ಬಹಳ ಕಮ್ಮಿ ಗಮನಿಸಿರುವಂತಹ ತಂತ್ರ ಏನಂದ್ರೆ, ಯಾವಾಗ್ಲೂ ಉತ್ಸಾಹವಂದ ಉತ್ಸಾಹದಿಂದ ಇರಬೇಕು ಅಂತ. ನೀವು ನಿರುತ್ಸಾಹದಿಂದ ಇದ್ರೆ ಮಿದುಳು ನಿರುತ್ಸಾಹವಾಗಿರುತ್ತೆ, ನೀವು ಉತ್ಸಾಹದಿಂದ ಇದ್ರೆ ನಿಮ್ಮ ಮಿದುಳು ಕೂಡ ತುಂಬಾ ಉತ್ಸಾಹವನ್ನು ಪಡ್ಕೊಳ್ಳುತ್ತೆ. ಜೀವನದಲ್ಲಿ ನಿರಾಸಕ್ತಿಯಿಂದ ಇರಬಾರ್ದು. ಈ ನಿರಾಸಕ್ತಿಯಿಂದ ಇರುವ ಜೀವನಕ್ಕಿಂತ ಹೋಗ್ಬಿಡೋದು ಒಳ್ಳೇದು ತುಂಬಾ ಸಾರಿ. ಯಾಕೆ ಅಂದ್ರೆ ಇಲ್ಲಿ ಬಂದಿದ್ದೆ ನಾವು ಖುಷಿಯಾಗಿರ್ಬೇಕು, ಆನಂದವಾಗಿರ್ಬೇಕಂತ. ನಮ್ಗೆ ಖುಷಿನೇ ಇಲ್ಲ ಅಂತಂದ್ರೆ ಇಲ್ಲಿ ಇದ್ದು ಏನ್ ಮಾಡೋದು ನಾವು? ಬಹಳ ಜನ ಜೀವನದಲ್ಲಿ ಈ ಆಸಕ್ತಿಯನ್ನೇ ಇಟ್ಕೊಂಡಿರೋದಿಲ್ಲ. ಏನೋ ಚಲ್ತಾ ಹೈ ಅಂತ ಹೆಂಗೋ ನಡ್ಕೊಂಡು ಹೋಗ್ಲಿ ಅಂತ ಹೇಳಿ ಬದುಕನ್ನ ತಳ್ಕೊಂಡು ಹೋಗುವ ಹಾಗಿರುತ್ತೆ. ಆ ತರಹ ಜೀವನದ ಅನುಭವ ಇದ್ರೆ ದಯವಿಟ್ಟು ಉತ್ಸಾಹದ ಕಡೆಗೆ ಶಿಫ್ಟ್ ಆಗ್ಬೇಕು. ನಮ್ಮ ಸ್ಫೂರ್ತಿಯನ್ನ, ಉತ್ಸಾಹವನ್ನ, ಜೀವನದ ಒಂದು ಲವಲವಿಕೆ, ಚೈತನ್ಯವನ್ನ ಜಾಸ್ತಿ ಮಾಡ್ಕೊಂಡ್ರೆ ಮಿದುಳು ತುಂಬಾ ವಿಶೇಷವಾಗಿ ಕೆಲಸ ಮಾಡ್ಲಿಕ್ಕೆ ಆರಂಭ ಮಾಡುತ್ತೆ. ಆಗ ಸಹಜವಾಗಿ ನಮ್ಮ ಕಲಿಕೆಯ ಶಕ್ತಿ ಜಾಸ್ತಿ ಆಗತ್ತೆ, ಮೆಮೊರಿ ಪವರ್ ಜಾಸ್ತಿ ಆಗತ್ತೆ, ಮತ್ತೆ ನಮ್ಮ ಇತರ ಮಾನಸಿಕ ಶಕ್ತಿಗಳು ಕೂಡ ಜಾಸ್ತಿ ಆಗತ್ತೆ. ಸೊ ಇದು ನಮ್ಮೆಲ್ಲರ ಬದುಕಿನಲ್ಲಿ ನಿರಂತರದ ಸಾಧನೆಯಾಗಲಿ. ಇವೆಲ್ಲ ಒಂದ್ಸಾರಿ ಅಚೀವ್ ಮಾಡಿ ಬಿಟ್ಬಿಡೋದಲ್ಲ, ನಾವು ಎಷ್ಟು ಸಾಧನೆ ಮಾಡಿದ್ರೆ ಇನ್ನು ಮುಂದೆ ಸಾಧನೆ ಮಾಡ್ಲಿಕ್ಕೆ ಉಳಿದಿರುತ್ತೆ. ನಮ್ಮೆಲ್ಲರ ಬದುಕಿನಲ್ಲಿ ಅಂತ ಸಾಧನೆ ಆಗಲಿ ಅಂತ ನನ್ನ ಹಾರೈಕೆ. ನಿಮ್ಮ ಅನಿಸಿಕೆಗಳು ಏನು ಅಂತ ದಯವಿಟ್ಟು ಯೂಟ್ಯೂಬ್ನಲ್ಲಿ ನೋಡಿದವರು ಕಾಮೆಂಟ್ ಮಾಡಿ, ಮತ್ತೆ ಇದನ್ನ ಶೇರ್ ಮಾಡಿ. ನಿಮಗೆ ಇಷ್ಟ ಆದ್ರೆ ಬೇರೆಯವರಿಗೆ ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಮತ್ತೆ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ಯೋಗ ನಿದ್ರಾ ಕಾರ್ಯಾಗಾರದ ಲಿಂಕ್ ಇದೆ. ಅದರಿಂದ ನಿಮ್ಮನ್ನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ ನನ್ನ ಜೊತೆಗೆ ಲೈವ್ ಆಗಿ ಯೋಗ ನಿದ್ರಾ ಕಾರ್ಯಕ್ರಮದಲ್ಲಿ ಕೂಡ ನೀವು ಪಾಲ್ಗೊಳ್ಳಬಹುದು. ಈಗಾಗಲೇ ನಾನು ಹೇಳಿದೆ ಯೋಗ ನಿದ್ರೆಯ ಮಹತ್ವ ಏನು ಅಂತ. ಇನ್ನೂ ಹೆಚ್ಚು ಆಳವಾಗಿ ಯೋಗ ನಿದ್ರೆಯ ಮಹತ್ವವನ್ನು ತಿಳಿದುಕೊಂಡು ನಿಮ್ಮ ಜೀವನದಲ್ಲಿ ಶಕ್ತಿಯನ್ನು ಪಡ್ಕೊಳ್ಳೋದಕ್ಕೆ ದಾರಿಯಾಗುತ್ತೆ. ಧನ್ಯವಾದಗಳು. ನಮಸ್ತೆ.